ಏನ್ ಹೆಸರು? ಶ್ರೀನಿವಾಸ ನಮಸ್ಯ ಸಹ ಕುಟುಂಬ ದೇವತಾಭ್ಯೋ ನಮಃ. ಬನ್ನಿ ಸರ್. ರೇವಣ್ಣ ನಮಸ್ಯ ಸಹ ಕುಟುಂಬ ದೇವತಾಭ್ಯೋ ನಮಃ. ಹರೀಶ್ ನಮಸ್ಯ ಸಹ ಕುಟುಂಬ ದೇವತಾಭ್ಯೋ ನಮಃ. ಓಂ ಆಯ್ತು. ಸಹ ಕುಟುಂಬ ದೇವತಾಭ್ಯೋ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ. ಓಂ ವಿಘ್ನರಾಜಾಯ ನಮಃ. ಓಂ ಗೌರೀಪುತ್ರಾಯ ನಮಃ. ಓಂ ಗಣೇಶ್ವರಾಯ ನಮಃ. ಓಂ ಸ್ಕಂದಾಯ ನಮಃ. ಓಂ ಗಜಕರ್ಣಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ವಿಕಟಾಯ ನಮಃ. ಓಂ ಧೂಮಕೇತಾಯ ನಮಃ. ಓಂ ಸರ್ವಷ್ಟಪ್ರದಾಯ ನಮಃ. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭುವಾಯ ನಮಃ. ಓಂ ಪಿನಾಕ್ಷಾಯ ನಮಃ. ಹೋತಯ್ಯ ನಮಸ್ಯ, ಶ್ರೀನಿವಾಸ ನಮಸ್ಯ, ಜಾನಕಿರಾಮ್ ನಮಸ್ಯ, ಜಾನಕಿ ನಮಸ್ಯ, ಶಿಲ್ಪಾರ ಶಿಲ್ಪಿ ಶ್ರೀನಿವಾಸ್ ನಮಸ್ಯ, ಅಶೋಕವರ್ಧನ್ ಮೇಸ್ತ್ರಿ ನಮಸ್ಯ, ರೇವಣ್ಣ ನಮಸ್ಯ, ಜನಾರ್ದನ್ ರಾವ್ ನಮಸ್ಯ, ಹನುಮಂತರಾಜು ನಮಸ್ಯ. ದೇವತಾ ಪೂಜಾಂಸೆ ಧೂಪಂ ಸಮರ್ಪಯಾಮಿ. ಓಂ ಮಹಾದೇವತಾ ಪುನಃ ಧೂಪಂ ಸಮರ್ಪಯಾಮಿ. ಓಂ ಸರಸ್ವತಂ ಪ್ರದಾಯ ನಮಃ. ಓಂ ಮಹಾದೇವತಾ ನಮಃ.
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ ಜನನಿಯ ಪಾಮರ ಕುಳಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣರ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಣ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು
ಆ ಕಡೆ ಇದೆ.
ಜನಗಣ ಹೋಲುವ ದೊರೆಗಳ ನಾಮ ಭಾರತಮಯಿ.
ಸರ್ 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 ಸರ್, ಈ ಕಡೆ ಹೋಗ್ಬಿಡಿ ಸರ್ ಸರ್ ಸರ್.
ಕನ್ನಡ ನುಡಿ ಕುಣಿದಾಡುವ
ಆ ಕಡೆ ಆ ಕಡೆ ಇಟ್ಕೊಳ್ಳಿ. ಇರಿ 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 ಇರಿ, ಅವ್ರು ಕಾಣ್ತಾ ಇಲ್ಲ. ಇರಿ ಇರಿ ಇರಿ,
ತನುಜಾತೆ.
ಕಾಣ್ತಾ ಇಲ್ಲ. ಇರಿ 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 ಸರ್, ಸ್ವಲ್ಪ ಮುಂದೆ ಕಾಣ್ತಾ ಇಲ್ಲ ಒಂಚೂರು. ಸರ್ ಸರ್, ನೀವು ಆ ಕಡೆ ಆ ಕಡೆ ಪಕ್ಕಕ್ಕೆ ಹೋಗ್ಬಿಡಿ. ಹಾ, ಅಲ್ಲೇ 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 ಅಲ್ಲಿ ಈ ಕಡೆ ಈ ಕಡೆ ಈ ಕಡೆ ಸರ್ ಸರ್ ಈ ಕಡೆ ಸರ್ ಸರ್ ಒಂದು
Here.
Sir sir ಒಂದ್ ಸೆಕೆಂಡ್, ಒಂದು ಫೋಟೋ ಒಂದು ಫೋಟೋ. ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಸರ್, ಒಂದು ಸರ್ ಇಲ್ಲಿ ನೋಡಿ.
Karnataka का इतिहास कन्नड़ा कैरियोकी. My English थोड़ा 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 but very sweet.
ಇರಿ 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 ಒಂದು ನಿಮಿಷ ಸರ್, ಒಂದ್ ಚೂರು ಹಂಗೆ ಇಟ್ಕೊಂಡ್ಬಿಟ್ರೆ ಅದು ಇಟ್ಕೊಂಡ್ಬಿಟ್ರೆ ಅವಳೇ ಮಿಸ್ ಆಗೋದು. ಅಲ್ಲಿ ಅಲ್ಲಿ ಹಾ ಹೋಗಿ ಸರ್ ಸರ್
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ಹಾಡುವೆ ಕೇಳಿ, ಹಾಡುವೆ ಕೇಳಿ.
ಇರಿ ಇರಿ, ಅಡ್ಡ ಆಗ್ಬೇಡಿ ಸರ್ ಸರ್ ಅಡ್ಡ.
ತಾಳಿಯು ಕೊರಳಿಗೆ, ಉಂಗುರ ಬೆರಳಿಗೆ, ಹೂದಂಡೆ ಹೀಗೆಂದ ಮುಡಿಗೆ, ನೀ ನನ್ನ ಬಾಳಿಗೆ.
ಆ ಕಡೆ ಹೋಗೋಣ, ಆ ಕಡೆ ಹೋಗೋಣ. ಕೃಷ್ಣ, ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್. ಸರ್ ಹಾಗೆ ಸರ್ ಸರ್.
ಓಂ ಓಂ ನಮಃ ಶಿವಾಯ ನಮಃ. ಓಂ ಮಹಾಗಣಪತಿಯೇ ನಮಃ. ಓಂ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯಗಳೊಂದಿಗೆ ಡಾಕ್ಟರ್ ಸರ್ವರ ಸಾರಿಗೆ, ಸರ್ವರ ಸಾರಿಗೆ, ಸರ್ವರ ಸಾರಿಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ, ಶಾಸ್ತ್ರಿ ವಿಷ್ಣುವರ್ಧನ್ಗೆ, ಜಯನಗರ ಸೈತಿ ವಿಷ್ಣುವರ್ಧನ್ಗೆ, ಉದಯಗಿರಿ ವಿಷ್ಣುವರ್ಧನ್ಗೆ. ಬರ್ರಿ ಬರ್ರಿ ಬರೋಣ. Birthday to you, happy birthday to you.
Cut ಮಾಡಿ, ಕಟ್ ಮಾಡಿ. ಅಲ್ಲ, ನೀವು ಅಡ್ಡ ಹೋಗ್ಬೇಡಿ, ಅಡ್ಡ ಹೋಗ್ಬೇಡಿ. ಹಲೋ, ಕೈ ಇಟ್ಕೊಳ್ಳಿ ಸಾಕು.
Hello hello.
ಇಲ್ಲ ಸರ್ವನ್ ಸರ್ವನ್ ಬೈ ಕಡೆ ಬಾ ಕೃಷ್ಣ, ಮುಂದೆ ಬಾ, ಮುಂದೆ ಬಾ.
ಮರು ಅನಾವರಣದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ವಿಶ್- ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೆ ಈ ಕಾರ್ಯಕ್ರಮದ ಒಂದು ಕಾರಣಕರ್ತರಾದಂತ ನಮ್ಮ ಶರವಣ ಅವರ ಹುಟ್ಟುಹಬ್ಬದ ಒಂದು ದಿನದ ಶುಭ ದಿನದಂದು ಮಾಡ್ತಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬಗ್ಗೆ ಒಂದ್ ಎರಡು ಶರವಣ ಅವರು ಆಡ್ತಾರೆ. ಅದಕ್ಕೆ ಮುಂಚೆ ಒಂದು ವಿಚಾರ ತಮ್ಗೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ನಮ್ಮ ಕ್ಷೇತ್ರದಲ್ಲಿ ತಮ್ಗೆಲ್ಲ ಗೊತ್ತಿದೆ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದಿದೆ, ಬಿಬಿಎಂಪಿ ನಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಂದು ವಾರ್ಡ್ ಆಗಿದೆ. ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಭಿಮಾನಿಗಳು ಜಾಸ್ತಿ ಇರೋದ್ರಿಂದ ವಿಷ್ಣುವರ್ಧನ್ ಅವ್ರದ್ದು ಒಂದು ವಾರ್ಡ್ ಅನ್ನ ಡಾಕ್ಟರ್ ವಿಷ್ಣುವರ್ಧನ್ ವಾರ್ಡ್ ಅಂತ ನೇಮಕ ಮಾಡೋದಕ್ಕೆ, ನಾಮಕರಣ ಮಾಡೋದಕ್ಕೆ ನಾವು ಆಗ್ಲೇ ಈಗಾಗ್ಲೇ ಒಂದು ಪ್ರಪೋಸಲ್ ನ ಮೂವ್ ಮಾಡಿದೀವಿ. ಅದು ಕೂಡ ಶೀಘ್ರದಲ್ಲೇ ಅದು ಸರ್ಕಾರದಿಂದ ಅನುಮತಿಯನ್ನು ಪಡೆದು ಬರುತ್ತೆ. ಆ ನಂತರ ಇನ್ನೂ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಡಾಕ್ಟರ್ ವಿಷ್ಣುವರ್ಧನ್ ವಾರ್ಡ್ ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಇಚ್ಛೆಯಂತೆ ದೊಡ್ಡದಾಗಿ ಬೇರೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತೆಲ್ಲ ನಾವೆಲ್ಲ ರೂಪ ಒಂದು ಕಾರ್ಯವನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲ ಕೂರ್ತಿ ಇವತ್ತು ಬರ್ತಡೇ ಬಾಯ್ ಮಾತಾಡ್ತಾರೆ.
ಮೊದಲಿಗೆ ಎಲ್ಲ ನನ್ನ ಹೆಸರು ಶರವಣ ಪಿ ಅಂತ, ಡಾಕ್ಟರ್ ವಿಷ್ಣುವರ್ಧನ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು.
ಗಲಾಟೆ ಮಾಡ್ಬೇಡಿ.
ಆ, ಮೊದಲಿಗೆ ಎಲ್ಲ ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಒಂದು ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡಬೇಕು ಅಂದ್ಬಿಟ್ಟು ಆಚರಣೆ ಮಾಡ್ಬೇಕಂತ, ಇನ್ನೊಂದು ಬಂದ್ಬಿಟ್ಟು
ಲೇಡೀಸ್ ಹಾಕಿದ್ದು.
ಇನ್ನೊಂದು ಬಂದ್ಬಿಟ್ಟು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅಣ್ಣನಿಗೆ ಕರ್ನಾಟಕ ರತ್ನ ಅಂತ ಘೋಷಣೆ ಮಾಡಿರಲ್ವಾ, ಆ ಸಂಭ್ರಮ ಬರಬೇಕು ಅಂದ್ಬಿಟ್ಟು ಆ, ಇದೊಂದು ಕಾರ್ಯಕ್ರಮ ಏರ್ಪಾಡು.
ಸರ್, ಕನ್ನಡ ರಾಜ್ಯೋತ್ಸವ ಅಂದ್ರೆ ಅವತ್ತು ನವೆಂಬರ್ ಒಂದೇ ಸುಮಾರು ಜನ ಆಚರಣೆ ಮಾಡ್ತಾರೆ. ಅದ್ ಬಿಟ್ರೆ ಕನ್ನಡದ ಬಗ್ಗೆ ಬೇರೆಯವ್ರು ತಿಳಿಸಲ್ಲ. ನೀವೇನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀರಾ?
ನಾನೇನು ಹೇಳ್ತೀನಿ ಅಂದ್ರೆ, ಸಿ ಎಲ್ಲರೂ ಇಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಯಾರು ಬಾಳ್ತಾರೋ, ತಮಿಳನ್ಸ್ ಆಗಿರ್ಬೋದು, ತೆಲುಗು ಆಗಿರ್ಬೋದು, ನಾರ್ತ್ ಇಂಡಿಯನ್ಸ್ ಆಗಿರ್ಬೋದು, ಏನಾಗಿರ್ಲಿ, ಆಚೆ ಕಡೆ ಮಾತಾಡ್ಬೇಕಾದ್ರೆ ಅವ್ರು ಕನ್ನಡ ಮಾತಾಡ್ಬೇಕು, ಕನ್ನಡ ಕಡ್ಡಾಯವಾಗಿ ಕಲಿಬೇಕು. ಮನೇಲಿ ಅವ್ರ ಭಾಷೆ ಮಾತಾಡ್ಕೊಳ್ಳಿ. ಈ ತರ ಅವ್ರಿಗೆ ಅದು ಬರ್ಬೇಕು. ನಮ್ ನಮ್ ನಾಡು ಇದು, ನಾವಿಲ್ಲಿದ್ದೀವಿ, ನಾವಿಲ್ಲಿ ಹಣ ತಿಂತಾ ಇದೀವಿ, ನಾವಿಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ಅವ್ರು ಬರ್ಬೇಕು ಆ ಭಾವನೆ. ಆ ಭಾವನೆ ಇವಾಗ ಹೆಂಗಾಗ್ಬಿಟ್ಟಿದ್ರೆ ನಾವು ಫೋರ್ಸಿಬಲಿ ಬರ್ಸ್ತಾ ಇದೀವಿ ಅವ್ರಿಗೆ.
ಹೌದು.
ಓಕೆ, ಕೆಲವರು ಈ ನಾರ್ತ್ ಇಂಡಿಯನ್ಸ್ ಅವರೆಲ್ಲ ಏನ್ ಗೊತ್ತಾ, ಆ- ಅವಾಗಿಂದ ಮೂವತ್ತು ವರ್ಷ ನಲವತ್ತು ವರ್ಷ ಇದಾರಲ್ವಾ, ಅವರೆಲ್ಲ ಕನ್ನಡಕ್ಕೆ ಕನ್ನಡಿಗರಿಗಂದ್ರೆ ಅವರೇ ಕನ್ನಡ ಜಾಸ್ತಿ ಇದ್ ಮಾಡ್ತಾರೆ. ಹಾ ಬಟ್ ಈಗ ನಾರ್ತ್ ಇಂಡಿಯನ್ಸ್ ಬರೋದ್ರಿಂದ ಅವ್ರಿಗೆ ಏನೋ ಒಂದು ಯಾ ಉಡಾಫೆ, ಏ- ಏನ್ ಕಲಿಯೋದು ಅನ್ನೋ ತರ. ಅದು ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಪರ ಸಂಘಟನೆಗಳು ಎಲ್ಲ ಎಲ್ಲ ಸೇರಿ ಇದ್ರ ವಿರುದ್ಧ ಒಂದು ಹೋ- ಹೋರಾಟ ಮಾಡ್ತೀವಿ ಅಂತ.
ಸರ್, ಹೊರ ರಾಜ್ಯದಿಂದ ಬಂದಂತವ್ರು ನಮ್ಮ ಕನ್ನಡಿಗರ ಮೇಲೆ ಕೆಲವು ಟೈಮ್ ದಬ್ಬಾಳಿಕೆ ಮಾಡ್ತಾರೆ.
ದೌರ್ಜನ್ಯ ಮಾಡ್ತಾರೆ. ಹೌದು, ಅವ್ರಿಗೆ
ಅದಕ್ಕೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಅಂತವ್ರಿಗೋಸ್ಕರ? ಈಗ ಆಟೋದವ್ರು ಇರ್ಬೋದು, ಸಾಮಾನ್ಯ ಪೀಪಲ್ಸ್ ಇರ್ಬೋದು, ಅವ್ರ ಮೇಲೆ ಕೂಡ ಒಂದು ದೌರ್ಜನ್ಯ ನಡೆಯುತ್ತೆ.
ಅವ್ರಿಗೆ
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ ಒಳ್ಳೆ ಮಾತಲ್ಲಿ ಹೇಳ್ತೀವಿ, ಒಂದ್ಸಲ ಕೇಳಿಲ್ಲ ಅಂದ್ರೆ ನೆಕ್ಸ್ಟ್ ಹೊಡೆದೇ ಹೇಳ್ಬೇಕು, ಬೇರೆ ವಿಧಿ ಇಲ್ಲ.
ಓಕೆ, ಅಂದ್ರೆ ಈಗ ಹೌದೌದು ಸರ್, ಕೆಲವ್ರು ಹೆಂಗಂದ್ರೆ ನಮ್ಮ ಭಾಷೆಯಲ್ಲಿ ನಮ್ಮ ಜಾಗದಲ್ಲೇ ಇರ್ತಾರೆ, ನಮ್ಮ ಇದರಲ್ಲಿ ನೀರು ತಗೊಳ್ತಾ ಇರ್ತಾರೆ, ಊಟ ಮಾಡ್ತಿರ್ತಾರೆ.
ಕೆಲವರು ಹೊಡೆದ್ರೇನೆ ಬುದ್ಧಿ ಕಲಿಯೋದು, ಹಂಗೆ ಮಾಡ್ಬೇಕು. ಹ್ಮ್
ಆದ್ರೂ ನಮ್ಮವ್ರಿಗೆ ಅಲ್ಲೇನೂ ಕೂಡ ನಡೆಸ್ತಾರೆ.
ಹೌದು.
ಇಲ್ಲಿರೋಂಥ ಪೊಲೀಸರು ಕೂಡ ಅವ್ರಿಗೆ ಒಂದೊಂದ್ ಟೈಮ್ ಸಪೋರ್ಟ್ ಮಾಡ್ತಾರೆ. ಪೊಲೀಸವ್ರಿಗೆ ಇರ್ಬೋದು, ಜನಕ್ಕೆ ಇರ್ಬೋದು.
ಏ ಏನ್ ಗೊತ್ತಾ, ಇಲ್ಲಿ ಪೊಲೀಸ್ ಅವ್ರನ್ನ ಬ್ಲೇಮ್ ಮಾಡಂಗಿಲ್ಲ, ಇದು ರಾಜಕೀಯ ಪೊಲಿಟಿಷಿಯನ್ ಬ್ಲೇಮ್ ಮಾಡ್ಬೇಕು.
ಓಕೆ, ಎಸ್.
ಪೊಲಿಟಿಷಿಯನ್ ವೋಟ್ ಬ್ಯಾಂಕ್ಗೋಸ್ಕರ ಅವ್ರು ಏನ್ ಮಾಡ್ತಾರೆ, ಇಲ್ಲಿ ಇವ್ರಿಗೂ ಆ, ಆಯ್ತಪ್ಪ ಅಂತಾರೆ, ಅಲ್ಲಿ ಅವ್ರಿಗೂ ಆಯ್ತಪ್ಪ ಅಂತಾರೆ. ಸೊ ಅವ್ರಿಗೆ ಬರ್ಬೇಕು ಫಸ್ಟ್. ಇದು ನಮ್ ನಾಡು, ನಮ್ ಕನ್ನಡ ನಾಡು, ನಮ್ ಕನ್ನಡ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಅವ್ರಿಗೆ ಬರ್ಬೇಕು. ಅವ್ರಿಗೆ ಬಂದ್ರೆ ಆಟೋಮೆಟಿಕ್ ಆಗಿ ಅರ್ಧಕ್ಕೆ ಅರ್ಧ ಎಲ್ಲಾರು ಕಲಿತಾರೆ ಕನ್ನಡ.
ಓಕೆ ಸರ್, ವಿಷ್ಣುವರ್ಧನ್ ಅವ್ರ ಬಗ್ಗೆ ನೀವೇನ್ ತಿಳ್ಕೊಂಡಿದ್ರ? ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ವಿಷ್ಣು ಸರ್ ನಮ್ಗೆ ದೇವ್ರ ಸಮಾನ. ಓಕೆ, ಅವರು ಒಬ್ರು ಆದರ್ಶ ವ್ಯಕ್ತಿ. ಓಕೆ, ಅಂತ ವ್ಯಕ್ತಿಗೆ ನಾವು ಅಭಿಮಾನಿ ಆಗಿರೋದೇ ನಮ್ಮ ಪುಣ್ಯ. ಅವರು ನಟನೆ ಆಗಿರ್ಬೋದು, ಅವರು ಹೆಂಗಸರಿಗೆ ಅವರು ಕೊಡೋದು ಮರ್ಯಾದೆ ಆಗ್ಬೋದು, ಆ, ಆಮೇಲೆ ಅಭಿಮಾನಿಗಳ ಜೊತೆ ಅವರು ಮಾತಾಡೋದ ರೀತಿ, ಆ, ಒಳ್ಳೆ ಮಕ್ಳ ಥರ ಬಾ ರಾಜ, ಫಸ್ಟು ನನ್ನ ಇದೆಲ್ಲ ಬಿಡು, ಫಸ್ಟ್ ಅಪ್ಪ ಅಮ್ಮ ನೋಡ್ಕೊಳ್ಳಿ, ಕೆಲಸ ಮಾಡಿ, ಈಗ ಹಾರ ಕಟೌಟೆಲ್ಲ ಹಾಕ್ಬೇಡಿ ಅಂತೆಲ್ಲ ಹೇಳೋರು.
ಹೆಣ್ಮಕ್ಳಿಗೆ ಒಡನಾಟ.
ಆದ್ರೆ ನಾವು ಬಿಡಲ್ಲ, ಹಾಕ್ತೀವಿ. ಬಟ್ ಅವ್ರು ನಮಗೆ ಹಂಗೆ ಬುದ್ಧಿ ಮಾತುಗಳು ಹೇಳ್ಕೊಂಡೆ ನಮ್ಮನ್ನೆಲ್ಲ ಒಂದು ಟ್ರ್ಯಾಕಲ್ಲಿ ತೊಗೊಂಡ್ಬರ್ತಾ ಇದ್ರು. ಬೇರೆ ಬೇರೆ ಸುಮ್ಮನೆ ಮಾಡ್ರಪ್ಪ ನಾನು ಬರ್ತೀನಿ ಹಾಲಾಭಿಷೇಕ ಮಾಡ್ರಿ, ಅಲ್ಲಿ ಜನರು ಸೇರಿಸು, ಅದೆಲ್ಲ ಅವ್ರು ಮಾಡ್ತಾ ಇರ್ಲಿಲ್ಲ. ಅವ್ರು ನಮ್ಗೆ ಬುದ್ಧಿ ಅಲ್ಲ, ಅವ್ರು ಇದೆಲ್ಲ ಮಾಡಕ್ ಹೋಗ್ಬೇಡಿ ನೀವು, ನಾನು ಪಿಕ್ಚರ್ ಮಾಡ್ತೀನಿ ನೋಡಿ ಖುಷಿ ಪಡಿ ಅಂತ. ಅದು ನೋಡಿ, ಅದೆಲ್ಲ ನಂಗೆ ಬಹಳ ಇಷ್ಟ ಅವ್ರಿಗೆ.
ಅವರ ಒಂದು ಗುಣ ನೀವೇನ್ ಅವಲಡಿಸ್ಕೊಂಡಿದ್ದೀರಾ ಸರ್?
ರಿಯಲ್ ಲೈಫಲ್ಲೂ ರಿಯಲ್ ಲೈಫಲ್ಲೂ ಅವರು ಲಯನ್ ಥರ ಇದ್ರು, ರಿಯಲ್ ಲೈಫಲ್ಲಿ ಒಂದು ಸಾಧು ಥರ ಇದ್ರು.
ಓಕೆ, ನೀವು ಅವರ ಒಂದು ಗುಣ ನೀವೇನ್ ಅವಲಡಿಸ್ಕೊಂಡಿದ್ದೀರಾ?
ಮೇಡಮ್, ನಾನು ಅದೇ ಅವ್ರ ಥರ ಶಾಂತವಾಗಿರ್ಬೇಕು ಅಂತ ಕೆಲವು ಟೈಮಲ್ಲಿ ಅವ್ರಿಗೆ ನಿಮಗೆ ಗೊತ್ತಿರಬೇಕು, ಸಾವಿರದ ಒಂಬೈನೂರ ಎಪ್ಪತ್ತೆರಡಲ್ಲಿ ನಾಗರಾವ್ ಮೂಲಕ ರಾಮಾಚಾರಿಯಾಗಿ ಬೆಳ್ಳಿ ಪರದೆ ಮೇಲೆ ಎಂಟ್ರಿ ಕೊಟ್ರಲ್ವಾ, ಆವಾಗಿಂದ ಇವಾಗ ತನಕ ಅವ್ರು ನಮ್ಮನ್ನ ಬಿಟ್ಟು ಶಾರೀರಿಕವಾಗಿ ಬಿಟ್ಟು ಹದಿನೈದು ವರ್ಷ ಆದ್ರೂ ಈಗಲೂ ಕಷ್ಟ ಕೊಡ್ತಿದ್ದಾರೆ. ಓಕೆ, ಅಷ್ಟೆಲ್ಲ ಕಷ್ಟ ಕೊಟ್ರು ಕನ್ನಡಕ್ಕೆ ಎರಡು ಕಣ್ಣು, ಒಂದು ಡಾಕ್ಟರ್ ರಾಜ್ಕುಮಾರ್, ಒಂದು ಡಾಕ್ಟರ್ ವಿಷ್ಣುವರ್ಧನ್ ಅಂತ ಆ ಮಟ್ಟಕ್ಕೆ ಬೆಳೆದ್ರು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು. ಸೊ ಸೊ ಏನಂದ್ರೆ ಏನಂದ್ರೆ ಅದು ನೋಡಿ ನಾನು ಅದೇ ಶಾಂತವಾಗಿ ನಮ್ ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇರ್ತೀವಿ. ನಮ್ಗೆ ಯಾರು ಏನೇ ತೊಂದರೆ ಕೊಟ್ರು ನಮ್ಮ ಪಾಡಿಗೆ ನಾವು ನಮ್ ಟ್ರ್ಯಾಕ್ ಇದೆ, ನಮ್ಮ ಬಾಸ್ ಹೆಸರು ಉಳಿಸ್ಬೇಕು, ಅವರ ಹೆಸರು ಮುಂದಿನ ಪೀಳಿಗೆಗೆ ಅವ್ರ ಕೊಡುಗೆ ಏನು, ಅವ್ರ ಸಾಧನೆ ಏನು ಅಂತ ತಿಳಿಸ್ಬೇಕು ಅನ್ನೋ ಸಣ್ಣ ಪ್ರಯತ್ನ ನಾವು ಮಾಡ್ತೀವಿ.
ಧನ್ಯವಾದ ಸರ್.